ಅಫಜಲ್ಪುರ ತಾಲೂಕಿನ ಚಿನ್ನಮಾಗೇರ ಗ್ರಾಮದಲ್ಲಿ ಜಾತ್ರೆ ನಿಮಿತ್ತ ಅಫಜಲ್ಪುರ ನಿವಾಸಿ ಗೋವಿಂದ ಎಂಬಾತನು ಜಾತ್ರೆಗೆ ಬಂದ ಸಂದರ್ಭದಲ್ಲಿ ಯಾವುದೋ ಘಟನೆ ಸಂಭವಿಸಿರುತ್ತದೆ. ಅಲ್ಲಿನ ಪೊಲೀಸರು ದೇವಿಲ ಗಣಕಾಪುರ ಠಾಣೆಯ ಕರೆದುಕೊಂಡು ಹೋಗಿರುತ್ತಾರೆ. ನರಹರಿ ಪೇಟದ್ ಎಂಬಾತನ ಗೆಳೆಯನಾದ ಶಾಮರಾವ್ ಅವರ ಮಾವನಾಗಿರೋದ್ರಿಂದ ನರಹರಿ ಗೆಳೆಯ ನರಹರಿಯ ಕರೆ ಮಾಡಿ ನಮ್ಮ ಮಾವನಿಗೆ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ಬನ್ನಿ, ಯಾವ ಕಾರಣಕ್ಕೆ ಕರೆದುಕೊಂಡು ಹೋಗಿದ್ದಾರೆಂದು ವಿಚಾರಿಸೋಣ. ವಿಚಾರಣೆಗೆಂದು ನರಹರಿ ಪೇಟದ್ ಮತ್ತು ಆತನ ಗೆಳೆಯ ಸೇರಿ ಪೊಲೀಸ್ ಠಾಣೆಗೆ ಹೋಗಿರುವ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಪಿಎಸ್ಐ ಆಗಿರುವ ರಾಹುಲ್ ಪಾವಡೆ ನರಹರಿ ಪೇಟದನ್ನು ಅವ್ಯಾಚ ಶಬ್ದಗಳಿಂದ ಬಳಸಿ ನಿಂದಿಸಿದ್ದಾನೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಆರೋಪಿಸಿದ ನರಹರಿ ಪೇಟದ್.
ಅವ್ರನ್ನ ಅವ್ರ ಕೈಯಿಂದ ಬರ್ಸ್ಕೊಡ್ಲಿಲ್ಲ. ನನ್ನ ಫಸ್ಟಿಗೆ ಇವ್ರಿಗೆ ಬರೆಯೋ ತನಕ ಅಂದ್ರೆ ಈ ಹುಡುಗಗೆ ಬರೆಯೋ ತನಕ ಇವ್ರು ಏನಂದ್ರೆ, ಸರ್ ನಾ ಅನ್ಪಡಿದ್ದೀನಿ, ನಂಗೆ ಬರೆಯಕ್ಕೆ ಬರಲ್ಲ ಅಂತಂದರು. ಏ ಅವನಿಗೆ ಕೊಡು, ಅವ ದೊಡ್ಡ ದೊಡ್ಡ ಮಾತಾಡ್ತಾನ, ತೀಸ್ಮಾರ್ಕನವ ದೊಡ್ಡದು, ಅವಂಗ ಅವ ಬರಿತಾನ ಕೊಡುವ ತನಕ ಅಂದರು. ಆಯ್ತು ಸರ್, ನಾ ಮಾಡಿ ಬರಿತೀನಿ ನಾ ಆತಂಕೆ ನಾ ಬರ್ದೆ. ಇವ್ರ ಹೆಸರು ಬರ್ದೆ, ಆಮೇಲೆ ನಮ್ಮ ಹೆಸರು, ನಮ್ಮ ಫೋನ್ ನಂಬರ್ ಆಯಿತು, ನಮ್ಮ ತಂದೆ ಎಲ್ಲ ಹೆಸರು ಬರ್ದೆ, ಎಲ್ಲ ಮುಖ ಎಲ್ಲ ಬರ್ದೆ. ಬರೆದಾದ ಕೂಡ ಎಲ್ಲ ಮುಗೀತು. ಮುಗಿದಾದ ಕೂಡ ಭೀ ಬಿಡಲಿಲ್ಲ. ಮತ್ತೆ ನಿಂದ್ರಿಸ್ಕೆ ಹೆಂಗೆ ಕೇಳ್ತಾರ, ಇಲ್ಲಲ್ಲೇ ಅದು ಏನೋ ನಿಂದು ಹಿಂಗೆ ಸ್ವಲ್ಪ ಒಂಥರ, ಇಲ್ಲಲ್ಲೇ ಅದು ಏನೋ ನೀ ಏನೋ ಯಾವ್ದ್ರದ್ದು ಅಧ್ಯಕ್ಷ ಇದೆ ಅಂತಿಲ್ಲ, ಅದು ಯಾವ ಸಂಘಟನೆ ಅಂತ ರಾಷ್ಟ್ರ, ಅದೇನೋ ಜಿಲ್ಲಾಧ್ಯಕ್ಷ ಇದ್ದಿ ಏನಿದ್ದಿ ಅದು ಭೀ ಬರೀ ಮಗನ.
ಏನಂತ ಹೇಳಿದ್ರು?
ಅವರು ನಿಮ್ಮ ಫ್ರೆಂಡ್ ಕರ್ಕೊಂಬಂದ್ರೆ, ಅವ್ರ ನರ ಕರ್ಕೊಂಬಂದ್ರೆ ಬಿಡ್ತೀವಿ ಅಂತ ಅಂದಾರ ಸರ್ ಅವ್ರು.
ಇಲ್ಲಾಂದ್ರೆ ಬಿಡಲ್ಲ ಅಂತ ಹೇಳ್ಯಾರ?
ಹ್ಞೂ, ಇಲ್ಲಾಂದ್ರೆ ಬಿಡಲ್ಲ ಅಂತ ಹೇಳ್ಯಾರ ಸರ್.
ಇದು ಸತ್ಯ ಅದ?
ಸತ್ಯ ಅದ ರೀ ಸರ್.
ಯಾರ ಮುಂದ ಅಂದ್ರ?
ಅದು ನಮ್ಮ ಮುಂದೆ ಅಂದಾರ ಸರ್.
ಮತ್ ನೀವು ಕರ್ಕೊಂಡ್ ಹೋಗ್ತೀರಿ, ಅವ್ರು ಹೇಳೋಣ ಅವ್ರಿಗೆ ಏನಂದ್ರ ಅಲ್ಲಿ ಅವ್ರು PSI ನರಹರಿಗೆ?
ಯಾರಿಗೆ? ನರರಿಗೆ ಅದೇ ಕರ್ಕೊಂಡು ಹೋಗೋಣ ರೀ. ಅವ್ರು ಏನಂದ್ರೆ ಬೈಲಿಕ್ಕೆ ಚಾಲು ಮಾಡಿದಾರೆ ಸರ್.
ಯಾಕೆ ಬೈದ್ರು? ಏನಂತ ಬೈದ್ರು?
ನಿಮ್ಗೆ ಏನು ಗೊತ್ತಿಲ್ಲ, ಅದೇನು ಬರ್ತೀರಿ ಪೊಲೀಸ್ ಸ್ಟೇಷನ್ಗೆ ಅಂತ ಅಂದ್ರು ಸರ್ ಅವ್ರು.
ಯಾರಿಗಂದ್ರು?
ನರಾರಿಗೂ ನಮಗೆ ಇಬ್ಬರಿಗೆ ಅಂದ್ರು ಸರ್.
ಏನ್ ನರಹರಿಗೆ ಏನಂತಂದ್ರು PSI?
ಹಾಂ, ನಮ್ಗೆ ಏನಂದ್ರೆ ಸರ, ನಿಮ್ಗೆ ಗೊತ್ತಿಲ್ಲಾರ್ದ ಯಾಕೆ ಬರ್ತೀರಿ ಪೊಲೀಸ್ ಸ್ಟೇಷನ್, ಅಲ್ಲಿ ಏನು ನಡೆದೈತೆ ಅಂತ.
ನಿನಗಂದ್ರು ನರಹರಿಗೆ ಕರ್ಕೊಂಡ್ ಹೋದಿಲ್ಲ ನೀನು?
ಹ್ಞೂ.
ನರಹರಿಗೆ ಏನಂದ್ರು?
ನರಾರಿಗೆ ಅದೇ ರೀ ಸರ್, ನಿಮ್ಗೆ ಏನು ಗೊತ್ತಾಗ್ತದೆ ನೀವು ಪೊಲೀಸ್ ಸ್ಟೇಷನ್ಗೆ ಬಂದೆ ಅಂತ ಅವ್ರಿಗೆ ಅಂದ್ರು.
ಏನಂತೇಳಿ ಬೈದಾರ?
ಹ್ಞೂ.
ಬರೀ ಅಷ್ಟೇ ಅಂದಾರ, ಬೈದಾರ?
ಬೈದಾನ್ರಿ ಸರ್.
ಏನ್
ಹೊಲ್ಸು ಹೊಲ್ಸು ಬೈದಾನ್ರಿ ಸ್ವಲ್ಪ ರೀ, ಬೈದಾನ.
ಯಾರು ಬೈದ್ರು?
ಸಾಹೇಬ್ರು ಬೈದಾರೆ.
ಯಾರು?
ಸಾಹೇಬ್ರು. PS ಸಾಹೇಬ್ರು ಬೈದಾರ.
ಯಾವ ಸ್ಟೇಷನ್ ಅದು?
ಗಾಣ ಪೊಲೀಸ್ ಸ್ಟೇಷನ್.